ಇವಾಗ ಇಲ್ಲಿ ಇದು ನೋಡಿ ಹಂಗೈತಿ ಇದು ಒಂದು ಡಿಪ್. ಇಲ್ಲಿ ಎತ್ತಬೇಕಾದ್ರೆ ಭಾಳ ಕಷ್ಟಪಟ್ಟಿದ್ವಿ, ಇಳಿಸ್ಬೇಕಾದ್ರೂ ಈಸಿಯಾಗಿ ಇಳಿಸ್ಬೋದು ಅಂದ್ಕೊಂಡ್ವಿ, ಅಷ್ಟೊಂದು ಸುಲಭ ಇಲ್ಲ. ಇಳಿಸ್ಬೇಕಾದ್ರೂ ಭಾಳ ಕಷ್ಟಪಟ್ಟು ಇಳ್ಸಕೊಂತೀವಿ. ಎತ್ತವ್ರು ಭಾಳ ಅಂದ್ರೆ ಭಾಳ ಮಾಡ್ಕೊಂಬಂದೀವಿ. ಮುಂದೆ ಐಸ್ ಐತಿ, ಭಾಳ ಚಳಿ ಆಗೋದ್ಬಿಟ್ಟೈತಿ ಇವತ್ತು. ನಿನ್ನೆಷ್ಟೊಂದು ಫೀಲ್ ಇದ್ದಿಲ್ಲ, ಇವತ್ತಂತೂ ಭಾಳ ಚಳಿ ಆಗೋದದೆ. ಅಲ್ಲಿ ನೋಡ್ರಲ್ಲಿ ಮೇಲ್ಗಡೆ ಸ್ನೋ ಐತಿ, ಕೆಳಗಡೆ ವಾಟರ್ ಫಾಲ್ಸ್ ಐತಿ. ಏನು ಅಮೇಜಿಂಗ್ ಅಲ್ಲ, ವಾ ಬಾ ಬಾ ಬಾ. ದೇವ್ರು ಈ ಥರನೂ ಒಂದು ನೇಚರ್ ಸೃಷ್ಟಿ ಮಾಡ್ತಾನೆ ಅಂತಂದರೆ ನಂಬೋಕ್ಕಾಗಲ್ಲ. ದೇವರೇ ಮಾಡ್ಬೇಕಿದ್ ನೇಚರ್ನ ಸೃಷ್ಟಿ, ಮನುಷ್ಯರ ಕೈಯಂತೂ ಮಾಡೋಕ್ಕಾಗಲ್ಲ. ನೋಡ್ರಿ ನೀವು ಅಲ್ಲಿ ನಿಮ್ಗೆ ಯಾವ ಥರ ಕಾಣ್ತಿದೆ ಗೊತ್ತಿಲ್ಲ. ಫುಲ್ ಟಾಪಲ್ಲಿ ಒಂದು ಇದಿದೆ ನಿಮ್ಗೆ, ಏನಂದರೆ ಫಾಗ್ ಇದೆ, ಫುಲ್ ಐಸ್ ಐತಿ, ಕೆಳಗಡೆ ಇದು ಇದೆ. ಇಲ್ಲಿ ನೀನು ಇಲ್ಲೇ ಮಲ್ಲು ಸ್ಕಿಡ್ಡಾಗಿ ಬಿದ್ದಿದ್ದು ನೋಡ್ರಿ, ಎಷ್ಟಂದ್ರೆ ಅಷ್ಟು ಡಿಪ್ ಐತಿದ್ದು, ಭಾಳ ರಿಸ್ಕ್ ಇತ್ತಿದ್ದು, ಭಾಳ ಕಷ್ಟಪಟ್ಟು ಹತ್ತಿದ್ವಿ ಎಲ್ಲರೂ. ಇಲ್ಲಿ ಬಲ್ಕಂತ ಹೋಗಂಗಿಲ್ಲ, ಯಾವಾಗ ಲೆಫ್ಟಲ್ಲೇ ಇರಬೇಕು. ಯಾಕಂತಂದರೆ ಏನು ಸ್ವಲ್ಪ ಸ್ಕಿಡ್ ಆಯ್ತು ಅಂದ್ರೆ ಸೀದಾ ಆ ಕಡೆ ಹೋಗಿ ಬಲಕ್ಕೆ ಹೋಗ್ಬಿಡ್ತೀವಿ ಕೆಳಗೆ. ಏನು ದೇವ್ರು ಒಂದೊಂದು ಏನು ಸೃಷ್ಟಿ ಮಾಡ್ಯಾನ ನೋಡ್ರಿ ಒಂದು ನೇಚರ್ನ. ಮೇಲ್ಗಡೆ ಫುಲ್ ಟಾಪಲ್ಲಿ ಸ್ನೋ ಐತಿ, ಕೆಳಗಡೆ ವಾಟರ್ ಫಾಲ್ಸ್ ಅದಾವ, ಮತ್ತು ಕೆಳಗಡೆ ನೇಚರು, ಅದರ ಮತ್ತೆ ಇಲ್ಲಿ ಒಂದು ನಮಗೆ ಅಡ್ವೆಂಚರ್ ರೋಡು. ಇನ್ನೇನು ಬೇಕು ಗುರು ಜೀವಕ್ಕೆ. ಹಾ ಹಾ ಹಾ, ಇಂಥ ಒಂದು ಅಡ್ವೆಂಚರ್ ರೈಡ್ ಅಂದ್ರೆ ಇದೆ ಅಂತಾರೆ. ಜೀವನದಾಗ ಮಾಡೋಕ್ಕಾಗಲ್ಲ ಇದನ್ನ, ಜೀವನದಾಗ ಮರೆಯಲ್ಲ ಇದೊಂದು ಮನಾಂಗ್ ರೋಡ್ನ. ಯಾಕಂದರೆ ಮುಂದೆ ಇದು ಮನಾಂಗ್ ಇವಾಗ ಯಾವುದೇ ವಿತೌಟ್ ಪಾಸ್ಪೋರ್ಟಲ್ಲಿ ಬಿಡ್ತಾರೆ. ಈಗ ಮುಂದೆ ಏನಾಗ್ತಾರೆ, ಮುಂದೆ ಏನಾದರೂ ಪಾಸ್ಪೋರ್ಟು ಅಥವಾ ಏನಾದರೂ ಒಂದು ರೂಲ್ಸ್ ರೆಗ್ಯುಲೇಷನ್ ಮಾಡಿದ್ರೆ ಬಿಡ್ತಾರೋ ಅದು ಗೊತ್ತಿಲ್ಲ. ಇವಾಗಂತೂ ಬಂದ್ಬಿಟ್ಟಿದ್ದೀವಿ ನಾವು. ಅನ್ನೋದು ಒಂದು ಅಡ್ವೆಂಚರ್ನ ಎಂಜಾಯ್ ಮಾಡ್ಬೇಕಷ್ಟೇ ಇವಾಗ, ಮತ್ತೇನೂ ಇಲ್ಲ ನಮ್ಮ ತಲೆಗೆ ಇವಾಗ. ನೋಡ್ರಿ ಇಲ್ಲಿ ರೋಡ್ ಹೆಂಗೈತಿ ಡೌನು, ಅದು ನಾರ್ಮಲ್ ಆಗಂತೂ ಇಲ್ಲ, ಎಷ್ಟೊಂದು ರಿಸ್ಕಿ ಆಗಿದೆ. ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟೈತಿ ಇಲ್ಲಿ ಆಳವಾಗಿ. ಇಲ್ಲಿ ಅವರೆಲ್ಲ ಬುಲ್ಲರೆಲ್ಲ ಹೊಡ್ಕೊಂಬರ್ತಾರೆ ಗಾಡಿಗಳು, ಅವ್ರು ಹೊಡೆದು ನೋಡಿಬಿಟ್ರೆ ನೀವು ಶಾಕ್ ಆಗ್ತೀರಾ. ಅವ್ರಿಗೆಲ್ಲ ರೂಢಿ ಇದೆ ಅನಿಸುತ್ತೆ, ಅವ್ರು ಆರಾಮಾಗಿ ಹೊಡ್ಕೊಂಬಂದ್ರು ಅವರು.
ಈಗೇನು ರಿಟರ್ನ್ ಹೊಂಟೀವಿ. ನೇಚರಲ್ಲಿ ಎಷ್ಟು ಫರಕ್ ಐತೆ ನೋಡ್ರಿ. ನಿನ್ನಿಲ್ಲಿ ಫುಲ್ ಅಂದರೆ ಫುಲ್ ಫಾಗು ಮತ್ತು ಫುಲ್ ಕ್ಲೌಡ್ ಇತ್ತು. ಆದ್ರೆ ಇವತ್ತು ಫುಲ್ ಬಿಸಿಲಿದೆ, ಫುಲ್ ಕ್ಲಿಯರ್ ಇದೆ ಕ್ಲೌಡು. ಒಂಥರ ಡಿಫ್ರೆಂಟ್ ಆಗಿದೆ. ಒಂದು ದಿವಸಕ್ಕೆ ಎಷ್ಟೊಂದು ಚೇಂಜಸ್ ಇದೆ ನೋಡಿ ಸ್ನೇಹಿತರೆ ಲೊಕೇಶನ್ನ. ರೋಡ್ ಮಾತ್ರ ಅಲ್ಟಿಮೇಟ್ ಆಗ್ಯದವ. Off road, up down up down, full ghat section ಥರ. ಮತ್ತು ಇಲ್ಲಿ ಬ್ರಿಡ್ಜ್ ಮಾಡ್ಯಾರ ಅವ್ರು. ಯಾವ ಥರ ಬ್ರಿಡ್ಜ್ ಅಂದ್ರೆ ಕಟ್ಟಿಗೆ ಹಾಕ್ಯಾರ. ನಮ್ಗೆ ಹೆಂಗೆ ನಾವು ಕಾಂಕ್ರೀಟ್ ಬ್ರಿಡ್ಜ್ ಮಾಡ್ತೀವಿ ಆ ಥರ ಅವ್ರು ಇಲ್ಲಿ ನೋಡಿ ಇಲ್ಲಿ ಕಟ್ಟಿಗೆ ಹಾಕ್ಯಾರ. ಒಂಥರ ಭಯ ಆಗುತ್ತೆ ಮ್ಯಾಗ ಹೊಡ್ಯಾಕೆ, ಇಲ್ಲಿ ಮುರಿದು ಬಿದ್ದುಬಿಟ್ರೆ ಅಂತಂದು ಭಯ ಆಗುತ್ತೆ ಹೊಡ್ಯಾಕೆ. ಹಾಂ, ಕ್ಲೌಡ್ ನೋಡಿ ನನ್ಗೊಂಥರ ನೇಚರ್ ನೋಡಿ ಯಾವ ಥರ ಅಂದರೆ, ನಿನ್ನೆ ಒಂಥರನೇ ಬೇರೆ, ಇವತ್ತೇ ಬೇರೆ. ಓ, ಇಲ್ಲಿ ಪರ್ಮಿಟ್ ಕೇಳ್ತಾ ಇದ್ದಾರೆ. ನಾವು ನಿನ್ನೆ ಒಂದು ಪರ್ಮಿಟ್ ತೊಗೊಂಡಿದ್ವಲ್ಲ, ಅದು ಪರ್ಮಿಟ್ ಇಲ್ಲಿ ತೋರಿಸ್ಬಿಟ್ಟು ಹೋಗ್ಬೇಕು. ಆಮೇಲೆ ಇಲ್ಲಿ ಎಸ್ಟರ್ಡೇ ಇಲ್ಲಿ ನಿನ್ನೆ ಇಲ್ಲಿಂದ ಹೋಗಿದ್ವಿ. ಇಲ್ಲಿ ಮತ್ತೆ ಪರ್ಮಿಟ್ ಕೇಳಕ್ಕಂತಾರ. ಬ್ರೋ, ಆ ಸಾಲಿಗ್ರಾಮ ಬೇಕಂದ್ರೆ ತಗೋರಿ. ಬೇಡ ಅಂದ್ರೆ
कौन जगह से आए? इधर आपका
ದುಮ್ರೆ ದುಮ್ರೆ.
कर्नाटक से है।
क्या?
कर्नाटक।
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 इंडिया। कौन प्रदेश है?
बेंगलुरु। बेंगलुरु।
बेंगलोर।
हाँ सर।
तो आपका ये परमिट नहीं है?
सर क्या 27।
ताल तिलिचो ताल।
सर
तिलिचो ताल से वापस है कि तिलिचो ताल?
मन्नंग फुल एंड तक गया।
ताल नहीं है, तिलिचो ताल नहीं है।
Nice. Thank you sir. ಇಲ್ಲಿ ಏನು ಅಂದ್ರೆ ನಾವು ಫೋಟೋ ತಗೊಂಡಿದ್ವಿ. ನಮ್ಮ ಹುಡುಗ್ರ ಹತ್ರ ಅದು ರಿಸಿಪ್ಟ್ ಒರಿಜಿನಲ್ ಐತಿ. ಫೋಟೋ ಇದ್ರೆ ಸಾಕು, ಅವ್ರು ನಡಿತೈತಿ. ಅದಕ್ಕೆ ಹೇಳೋದು, ಯಾವಾಗ ಏನಾದ್ರು ಒಂದು ಪರ್ಮಿಟ್ ತೊಗೊಂಡು ಫೋಟೋ ತಗೋಬೇಕು. ಯಾಕಂದ್ರೆ ಏನಾರು ಒಂದು ಮಿಸ್ ಆಯ್ತಪ್ಪ ಅಂತಂದ್ರೂ ನಮ್ಗೊಂಥರ ಬ್ಯಾಕಪ್ ಇದ್ದಂಗೆ ಅದ. ಫೋಟೋ ತೋರಿಸಿದ್ದಕ್ಕೆ ಅವ್ರು ಸುಮ್ಮನೆ ಆದರೆ. ಇವಾಗ ನಮ್ಮ ಹುಡುಗರು ಬರ್ಬೇಕು, ಅವ್ರು ಕಾಯ್ತಾನ ಕಾದು ಆಮೇಲೆ ಹೋಗೋಣ ಮುಂದೆ. ಇನ್ನು ಹಿಂಗೆ ಹೋಗಿದ್ವಿ ವಾಟರ್ ಫಾಲ್ಸ್ ಹತ್ರ, ಎಷ್ಟೊಂದು ಪೀಸ್ಫುಲ್ ಆಗೈತೆ ನೋಡ್ರಿ. ಹಾಂ ಹಾಂ, ಸೂಪರ್. ಇನ್ನೊಂದು ಬರುತ್ತೆ ಇವಾಗ, ಇಲ್ಲೊಂದು ವಾಟರ್ ಫಾಲ್ಸ್ ಇನ್ನೊಂದು ಮತ್ತೆ ಅದನ್ನು ಸಖತ್ತಾಗಿದೆ. ಮುಂದೆ ನೋಡ್ರಿ ನೀವು ಹೆಂಗೆ ರೋಡ್ಗಳು ಏನು ಹೆವಿ ಅಂದರೆ ಹೆವಿ ಇದ್ದಾವೆ. ಇಲ್ಲೊಂದು ವಾಟರ್ ಫಾಲ್ಸ್ ಇದೆ ನೋಡಿ, ಏನು ಸಖತ್ತಾಗಿದ್ದಾವೆ ವಾಟರ್ ಫಾಲ್ಸು.
ನಿನ್ನೆ ಹೋಗ್ಬೇಕಾದ್ರೆ ಫುಲ್ ಎನರ್ಜಿ ಇದ್ವಿ ಎಲ್ಲರೂ, ಆಫ್ ರೋಡ್ ಮಾಡಿದ್ವಿ. ಆದರೆ ಇವತ್ತು ರೆಸ್ಟ್ ಮಾಡಿದ್ರೆ ಎಲ್ಲರೂ ಸ್ವಲ್ಪ ಸುಸ್ತಾಗಿವಿ. ಭಾಳ ಅಂದ್ರೆ ಭಾಳ ಟಫ್ ಹಾಕೊಂತೈತೆ ಇವತ್ತು ಆಫ್ ರೋಡ್. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಹೊಡಿಲೇಬೇಕು ಅಂತ ನಡ್ರಿ ಹೋಗೋಣ. ನೋಡ್ರಿ ಇಲ್ಲಿ ವಾಟರ್ ಫಾಲ್ಸ್ ಇಲ್ಲೊಂದಿದೆ, ಎಷ್ಟು ಸಖತ್ತಾಗೈತೆ. ಆಯ್ತಾ? ಅಯ್ಯಪ್ಪ, ಎಲ್ಲೆಲ್ಲಿ ಏನು ಉದ್ರಾಗ ಗೊತ್ತಿಲ್ಲ ಇವತ್ತು. ವಾಟ್ಸ ಮಸ್ತ್ ಐತಿ ಇದು ರೋಡ. ಇದು ಏನೋ ಒಂದು ಆಫ್ ರೋಡ್ ಮಾಡ್ಬೇಕಂದ್ರೆ ಡಬಲ್ ಗುಣಿಗೆ ಇರ್ಬೇಕು. ಯಾಕಪ್ಪ ಅಂದ್ರೆ ನಿನ್ನೆ ನಾವೇನೋ ಒಂದು ಸೈಡ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಭಾಳ ಹೆಲ್ತಿಯಾಗಿದ್ವಿ. ಇವಾಗ ಫುಲ್ಲು ಸ್ವಲ್ಪ ಎಲ್ಲರಿಗೂ ಸುಸ್ತಾಗೈತೆ. ಇದು ಇನ್ನೂ ಟಪ್ ಅನ್ಸಕತ್ತೈತೆ ಇವಾಗ ಆಫ್ ರೋಡು. ಗಾಡಿ ಎಲ್ಲ ಎಲ್ಲೆಲ್ಲಿ ಏನೇನು ಉದ್ರಕೊಂಡು ಗೊತ್ತಿಲ್ಲ ಪಾರ್ಟ್ಸ್. ಬರೋಣ ಯಪ್ಪ. ನೋಡ್ರಿ ಇಲ್ಲಿ ಎಷ್ಟೊಂದು ಡೌನ್ ಇದಿಲ್ಲ, ತಕ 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 ಅಂತ ಕುಣಿತಿದೆ ಗಾಡಿ. ಎಲ್ಲೆಲ್ಲಿ ಏನು ಉದ್ರಾಗ ಗೊತ್ತಿಲ್ಲ ಪಾರ್ಟ್ಸ್. ಅಲ್ಲಿ ಹೋದ್ಮ್ಯಾಗ ನೋಡ್ಕೋಬೇಕು. ಇಂಜಿನ್ ಒಂದು ಏನು ಬೇಸ್ ಪ್ಲೇಟ್ ಒಂದು ಹಾಕಿಲ್ಲ ಅಂದರೆ ಇಂಜಿನ್ ಹೋಗಿ ತೂತು ಬಿದ್ದು ಆಯಿಲ್ ಬರ್ತೈತೆ ಏನೋ ಗೊತ್ತಿಲ್ಲ. ಅದು ಇಂಜಿನ್ ಗಾರ್ಡ್ ಹಾಕಿದಕ್ಕೊಂದು ಭಾರಿ ಹೆಲ್ಪ್ ಆಗೈತೆ ಇವಾಗ. ಮತ್ತೊಂದು ಯಾವುದೋ ವಿಲೇಜ್ ಅಂತಿಲ್ಲ, ಯಾವುದಂತ ಗೊತ್ತಿಲ್ಲ.